ಬೆಲ್ಲಕ್ಕಿ ಸಕ್ಕರೆ ಕಾರ್ಖಾನೆ ನಾಲ್ಕನೇ ಅವಧಿಗೆ ಚುನಾವಣೆ ನಾಮಿನೇಷನ್ ಕೊಡುವಂಥ ಸಂದರ್ಭದಲ್ಲಿ ಮತದಾರ ಪ್ರಭುಗಳು ಇವತ್ತು ವಿಶೇಷವಾಗಿ 15 ವರ್ಷದೊಳಗೆ ಸಾಲಮುಕ್ತ ಕಾರ್ಖಾನೆ ಮಾಡಿವು. 13 ವರ್ಷ ಸಕ್ಕರೆ ಹಂಚು, 1 ಕ್ವಿಂಟಲ್ ಸಕ್ಕರೆ ಹಂಚು. ಆ ಸಂದರ್ಭದೊಳಗೆ ಇಡೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಾಮದುರ್ಗ ತಾಲೂಕು ಇರ್ಬೋದು, ಸವದತ್ತಿ ತಾಲೂಕು ಇರ್ಬೋದು, ಬದಾಮಿ ತಾಲೂಕು ಇರ್ಬೋದು, ಬೈಲಹೊಂಗಲ ತಾಲೂಕು ಇರ್ಬೋದು, ಧಾರವಾಡ ತಾಲೂಕು ಇರ್ಬೋದು, ಕಲಘಟಗಿ ತಾಲೂಕು ಇರ್ಬೋದು, ಅನೇಕ ಜನರು ಇವತ್ತು ನಿರೀಕ್ಷೆಯನ್ನು 1 ಕ್ವಿಂಟಲ್ ಯಾರು ಸಕ್ಕರೆ ಕೊಟ್ಟಿಲ್ಲಪ್ಪ, ಗಂಡು ಮಗನ ಸಕ್ಕರೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅಂತ ಸಂದರ್ಭದೊಳಗೆ ಮತ್ತೆ ನಾಲ್ಕನೇ ಬಾರಿ ನಮ್ಮ ಪೆನಾಲಿಗೆ, ಮಹಾದೇವಪ್ಪ ಯಾದವಾಡ ಪೆನಾಲಿಗೆ ಜಯಬೇರಿ ಆಗ್ತದಂತ.
ಸರ್, ಒಂದು ಆರೋಪವನ್ನು ಮಾಡ್ತಾರೆ, ಮತದಾರರ ಸಂಖ್ಯೆ ಕಡಿಮೆ ಮಾಡಿದ್ರು, ಈ ಆರೋಪಕ್ಕೆ
ಅವರಿಗೆ ಪ್ರಜ್ಞೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆ ಸರ್ಕಾರದ ವೈಜ್ಞಾನಿಕ ವರದಿ ಪ್ರಕಾರ 3 ಅವಧಿ ಇರ್ತದೆ. ನಮ್ಮ ಸರ್ಕಾರ 2019-20ರೊಳಗೆ 2 ಸಹಿ ಮಾಡಿದ್ರು. ಅಂತ ಪ್ರಜ್ಞೆ ಇದ್ದಂತ ಮಾತಾಡಬಾರ್ದು ಅದನ್ನ. ಹೋದ ಸಲ 4,000 ಚಿಲ್ಲರ್ ಆಗಿತ್ತು, ಈ ಸಲ 8,000 ಚಿಲ್ಲರ್, 9,000 ಚಿಲ್ಲರ್ ಆಗಿತ್ತು. ನಾವು ಎಲ್ಲರೂ ಮತದಾರರ ಹಕ್ಕು ನಾವು ಕೊಟ್ಟು ಯಾರ ಅಕಸ್ಮಾತ್ ಕೋರ್ಟ್ನಿಂದ ತಂದಿದ್ರೆ ಅದು ಪ್ರೂಫ್ ಮಾಡಿಸಿ ನಾ ಒಪ್ತೀನಿ ಅದಕ್ಕೆ.
ಕೋರ್ಟ್ನಿಂದ ಇಲ್ಲ ಏನೇ
ಸರ್, ಇನ್ನೊಂದು, ಇದೇನು ಸಹಕಾರಿ ಆಡಳಿತ ಮಂಡಳಿ ವಿರುದ್ಧ ಇಲೆಕ್ಷನ್ ಮಾಡ್ತಾ ಇದ್ರು ಅಥವಾ ಒಂದು ಕುಟುಂಬದ ವಿರುದ್ಧ, ಅಂದ್ರೆ ಯಾದವಾಡ ಫ್ಯಾಮಿಲಿ?
ಅಲ್ಲಲ್ಲ, ಅವರು ಕುಟುಂಬ ತಗೊಂಡಾರ. ನಾ 15 ವರ್ಷದೊಳಗೆ ಕುಟುಂಬದ 15 ವರ್ಷ ಬೇಡ, ಈಗ ನಾ 2004ರೊಳಗೆ ಆದ ಸಂದರ್ಭದೊಳಗೆ ಲೀಸ್ ಕೊಟ್ಟವನು ಯಾರು? ಮಹಾದೇವಪ್ಪ ಯಾದವಾಡ. ಈ ತಾಲೂಕಿನ ಮತದಾರ ಪ್ರಭುಗಳು ಆರಿಸಿ ಕಳಿಸ್ಲಿಕ್ಕೆ ಅಂತಂದ್ರೆ ಸಕ್ಕರೆ ಕಾರ್ಖಾನೆ ಹಾಕಿದ್ದಿಲ್ಲ. ಅಂತ ಸಂದರ್ಭದೊಳಗೆ ವಿಶೇಷವಾಗಿ ಗಮನದಲ್ಲಿಟ್ಟುಕೊಂಡು 2006-7 ಕೋಲಿಷನ್ ಗೌರ್ಮೆಂಟ್ ಬಂದಾಗ ಕುಮಾರಸ್ವಾಮಿ ಯಡಿಯೂರಪ್ಪ ಇದ್ದಂಥ ಸಂದರ್ಭದೊಳಗೆ ಕ್ಯಾಬಿನೆಟ್ದೊಳಗೆ ಪಾಸ್ ಮಾಡಿಸಿದ ಲೀಸ್ ಕೊಡಿಸಿದವನ ಮಹಾದೇವಪ್ಪ ಯಾದವಾಡ. ಅದು ಗೊತ್ತು ಹೇಳುವಂಥ ಮಾತನ್ನು.
ಅಂದ್ರೆ ಇದೊಂದು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಅಥವಾ ಹೆಂಗೆ ಸರ್?
ನಾವು ಪ್ರತಿಷ್ಠೆ ಜನರ ಆಶಾಭಾವನೆ ಚಲೋ ಅಂತ ಹೇಳ್ತಾರೆ. ಮತದಾರ ಪ್ರಭುಗಳು ಬಹಳ ಮಹತ್ವದ ಚುನಾವಣೆ ಮಾಡಿಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಭರವಸೆ ಐತಿ, ವಿಶ್ವಾಸ ಐತಿ,
ವಿಶ್ವಾಸ ಇದೆ ಸರ್. ಈಗೆಲ್ಲ ಎಲ್ಲ ಕಡೆ ಕ್ಷೇತ್ರ ತುಂಬಾ ಅಡ್ಡಾಡಿದ್ರೆ ಯಾವ ರೀತಿ ರೆಸ್ಪಾನ್ಸ್ ಇದೆ?
ಬಹಳ ರೆಸ್ಪಾನ್ಸಿಬಲ್ ಚಲೋ ಐತಿ.
Okay, thank you.